ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ಸೌಜನ್ಯ ಹೋರಾಟಗಾರರು ಹಾಗೂ padmalatha ಅವರ ಸಂಬಂಧಿಕ. ಇದು padmalatha ಅವರ ಸಮಾಧಿ, ಇಲ್ಲಿ ಊತಾಕಿರೋದು. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಊತಾಕಲ್ಲ, ಬರ್ನ್ ಮಾಡ್ತಾಯಿದ್ರು. ಆದರೆ ಇದೊಂದು ವಿಶಿಷ್ಟ ಏನಂತ ಹೇಳಿದ್ರೆ, padmalathaವನ್ನು ಊತಾಕಲು ಕಾರಣ ಅವರ ಅಪ್ಪ ಹಿಂದಿನ ಕಾಲದಲ್ಲಿ ನಲವತ್ತು ವರ್ಷ ಹಿಂದೆ ತುಂಬ ಒಂದು ಆಲೋಚನೆ ಮಾಡಿದ್ದಾರೆ. padmalatha ಹೆಣ್ಣುಮಗಳನ್ನು ಕೆಲವು ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಅಪಹರಣ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಈ ನಿಡ್ಲೆ ನದಿಯಂತೆ ಇದೆ, ನಿದೆ ನಿಡ್ಲೆ ನದಿಯಲ್ಲಿ ಕೈಕಾಲು ಕಟ್ಟಿ ಐವತ್ತಾರು ದಿನದ ನಂತರ ಬಾಡಿ ಸಿಕ್ಕಿರೋದು. ಇವರು ಇವರ ತಂದೆ ಇದಕ್ಕೋಸ್ಕರ ಸಾಯುವ ತನಕ ಹೋರಾಟ ಮಾಡಿದ್ದಾರೆ. ನಮ್ಮ ಮಹೇಶನ್ನ ಅವರೊಂದು ಕೈ ಜೋಡಿಸಿ ಹೋರಾಟ ಮಾಡಿದ್ದಾರೆ. ಆದರೆ ನ್ಯಾಯ ಸಿಗಲಿಲ್ಲ. ಇವರ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಒಂದು ಫೋಟೋನು ಬರೆದಿದ್ದಾರೆ padmalatha ಈ ತಾಯಿಯ. ಅದರಲ್ಲಿ ಒಂದು ಯಾವ ರೀತಿಯಲ್ಲಿ ಬರೆದಂತೆ ಕೆಳಗಡೆ ಕೆಳಗೆ ಬರೆದಿರುವುದು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಎಂಬತ್ತ ಆರರಿಂದ ಹದಿನೆಂಟು ಎರಡು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೇಳು ಕೊಲೆಯಾಗಿರುವುದಂತ ಬರೆದಿದ್ದಾರೆ. ಅದು ಶ್ರದ್ಧಾಂಜಲಿ ಆಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ, ಕೊಲೆ ಯಾದದು ಅಂದರೆ ಕೊಲೆ ಮಾಡಿರುವುದಂತಲೇ ಬರೆದಿಟ್ಟಿದ್ದಾರೆ ಅವರಪ್ಪ. ಆ ಇದನ್ನು ಈ ಪ್ರಕರಣವನ್ನು ಇವಾಗ ಎಸ್ ಐ ಟಿ ಅವರು ಬಂದರೆ ಇದನ್ನು ತನಿಖೆ ಆಗಬೇಕು. ಅವರು ಬರ್ನ್ ಮಾಡದೇ ಇದ್ದ ಕಾರಣ ಏನಂತ ಹೇಳಿ ಇವತ್ತು ತನಿಖೆ ಮಾಡ್ಬೋದು. ಇವಾಗ ಎಲ್ಲ ನೋಡ್ತಾ ಇದ್ದೀರಿ, ಬುರುಡೆ ಸಿಕ್ಕಿರೋರು ಯಾವ ರೀತಿಯಲ್ಲಿ ಕೊಲೆ ಮಾಡಿರೋದು ಎಂಬುದು ತನಿಖೆಯಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರಕಾರವಾಗಿ ಇದು ತನಿಖೆ ಆಗಬೇಕು. ನಲವತ್ತು ವರ್ಷ ಆಗ್ತಾ ಇದೆ, ನಲವತ್ತು ವರ್ಷ ಆದ ನಂತರ ಆದರೂ ಆಗ್ಬೋದು, ಮನೆಯವರಿಗೆ ನ್ಯಾಯ ಸಿಗಬೇಕು. ಈ ಉದ್ದೇಶದಿಂದ ಇವತ್ತು ನಮ್ಮ ಹೋರಾಟ ಆಗ್ತಾ ಇದೆ. ಇದೇ ರೀತಿಯಲ್ಲಿ ವೇದವಲ್ಲಿ, padmalatha, ಆನೆಮಾವುತ, ಸೌಜನ್ಯ ಹಾಗೂ ಈ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅದೇ ಥರ ಭಿಕ್ಷುಕರನ್ನು ಕೊಲೆ ಮಾಡಿದ್ದಾರೆ. ಈ ಹಿಂದೆ ನಾನು ಹೇಳ್ತಾ ಇದ್ದೆ, ಹಲವು ವೇದಿಕೆಯಲ್ಲೂ ಹೇಳಿದೀನಿ, ಸಾವಿರಾರು, ಒಂದು ಸಾವಿರ ಅಲ್ಲ ಎರಡು ಸಾವಿರ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದು ಇವತ್ತು ಸತ್ಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನೇಮಿಸಿರುವಂಥ ಎಸ್ ಐ ಟಿ ತಂಡವರು ಬಂದರೆ ಇದನ್ನೂ ತನಿಖೆ ಮಾಡಬೇಕು. ಈ ಹಿಂದೆ ಕೆಲವೊಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಇಪ್ಪತ್ತು ವರ್ಷದ ಮಾತ್ರ ತನಿಖೆ ಮಾಡಲಿಕ್ಕೆ ಅಂತ ಗೃಹ ಸಚಿವರನ್ನು ಹೇಳಿದಾರಂತ. ಈ ರೀತಿಯಲ್ಲಿ ಮಾಡಬೇಡಿ. padmalatha ಒಬ್ಬರದಲ್ಲ, ಏನು ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ಗ್ರಾಮದಲ್ಲಿ ಆಗಿರುವಂಥ ಯಾರ್ಯಾರು ದೂರು ಕೊಡಲಿಕ್ಕೆ ಮುಂದೆ ಬಂದರೆ ಆ ಎಲ್ಲ ಪ್ರಕರಣವನ್ನು ತನಿಖೆ ಮಾಡಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಜಯಂತ್ ಟಿ. ಅದೇ ರೀತಿಯಲ್ಲಿ ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವ ಭರತನ್ನವರು ನಮ್ಮೊಂದಿಗಿದ್ದಾರೆ. ಈಗ ಸೌಜನ್ಯ ಹೋರಾಟದ ಒಂದು ಹಂತ ಹಂತ ಆಗಿ ಈ ಸೌಜನ್ಯ ಆ ತಾಯಿಗೆ ನ್ಯಾಯ ಸಿಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಆ ತಾಯಿ ಯಾರನ್ನು ನಿದ್ದೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಪ್ರತಿಯೊಬ್ಬರನ್ನು ಹೊಡೆದು ಎಬ್ಬಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬರು ಮುಂದೆ ಬಂದು, ನಾನು ಊತ ಹೆಣಗಳನ್ನು ಊತ ಹಾಕಿರೋ ಜಾಗ ತೋರಿಸ್ಕೊಡ್ತೇನೆ, ಅಂದರೆ ಮಶಾನದಲ್ಲಿ ಹಾಕಿರೋದಲ್ಲ, ಇಲ್ಲರೆ ಆ ದೂರು ದಾಖಲು ಮಾಡಿ ಪೊಲೀಸ್ ಮುಖಾಂತರವಾಗಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿರೋ ಮೃತದೇಹವನ್ನು ಊತ ಹಾಕಿದಿರ ಎಂಬುದಲ್ಲ, ಈ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಹಾಗೂ ಅವರ ತಂಡದವರು, ಅವರ ಮಕ್ಕಳು ಸೇರಿ ಈ ಪುಣ್ಯಕ್ಷೇತ್ರಕ್ಕೆ ಬರ್ತಾ ಇರುವ ಹೆಣ್ಣು ಮಕ್ಕಳನ್ನು, ಕೆಲವೊಂದು ಹೆಣ್ಣು ಮಕ್ಕಳನ್ನು ರೂಮ್ ರೂಮ್ ಕೇಳಿ ಬರ್ತಾ ಇರುವಾಗ ರೂಮ್ ಕೊಡಲ್ಲ, ಇನ್ನೊಂದು ಕಡೆ ಕರ್ಕೊಂಡು ಹೋಗೋದು, ಆಟೋ ಬರುವ ಆಟೋ ಅಲ್ಲಿ ಕರ್ಕೊಂಡು ಹೋಗೋದು, ಕೆಲವರಿಗೆ ಕ್ಯಾಮರಲ್ಲಿ ನೋಡಿ ಅಂಥವರೇ ಬೇಕಂದ್ರೆ ಅಂಥವ್ರನ್ನ ಕರ್ಕೊಂಡು ಕೊಡೋದು, ಈ ರೀತಿ ಎಲ್ಲ ಎಲ್ಲ ಅತ್ಯಾಚಾರ ಮಾಡಿ ವಿರೋಧ ವಿರೋಧ ವ್ಯಕ್ತಪಡಿಸಿದರೆ ಅಂಥವರನ್ನು ಕೊಲೆ ಮಾಡಿ ರಸ್ತೆ ಬದಿಗಳಲ್ಲಿ, ಕಾಡುಗಳಲ್ಲಿ ಬಿಸಾಕಿರುವಂಥ ಮೃತದೇಹಗಳನ್ನು ಊತಾಕ್ಲಿಕ್ಕೆ ಅಂತ ಅಲ್ಲಿಂದ ಏನೊಂದು ಮಾಹಿತಿ ಬರ್ತಾ ಇರುತ್ತೆ. ಆ ಮಾಹಿತಿ ಪ್ರಕಾರ ಹೋಗಿ ಎಲ್ ಎಲ್ಲಿ ಹೆಣ ಇತ್ತು ಅಲ್ಲೇ ಊತಾಕಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಆ ದೂ ಏನೋ ಆ ಸಾಕ್ಷಿದಾರ ಇವಾಗ ಸರ್ಕಾರಕ್ಕೆ, ಅಂದರೆ ಪೊಲೀಸ್ ಇಲಾಖೆಗೆ, ನ್ಯಾಯಾಲಯಕ್ಕೆ ಒಂದು ದೂರು ಕೊಟ್ಟಿರೋದು ಒಂದು ವಕೀಲ ತಂಡ ತಂಡವರ ಮುಖಾಂತರವಾಗಿ.
ಈ ವಿಷಯ ಇವಾಗ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ದೂರು ಕೊಟ್ಟರೆ ಆ ದೂರಿನ ಪ್ರಕಾರವಾಗಿ ಎಫ್ ಐ ಆರ್ ದಾಖಲಾದ ನಂತರ ಹೌದು ಇವಾಗ ಹೇಳಿರೋದು ಹೌದಾ ಅಲ್ವಾ, ಆ ಜಾಗದಲ್ಲಿ ಏನೇ ಇತ್ತ ಇಲ್ವಾ, ಒಂದು ಫಸ್ಟ್ ಮೊದಲನಾಗಿ ಸ್ಥಳೀಯ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವರು ತನಿಖೆ ನಡೆಸಿ ಆನಂತರ ಸರ್ಕಾರಕ್ಕೆ ವರದಿ ಕೊಡಬೇಕಿತ್ತು. ಇದನ್ನು ಯಾವುದನ್ನೂ ಮಾಡಿಲ್ಲ. ಅವನ ಮಂಪಲ ಪರೀಕ್ಷೆ ಮಾಡಿಸ್ಬೇಕಂತ ಒಂದು ಕಡೆಯಿಂದ ಜಿಲ್ಲಾ ಎಸ್ ಪಿ ಅವರು ಹೇಳ್ತಾ ಇದ್ದಾರೆ, ಒಂದು ಕಡೆಯಿಂದ ಎಸ್ ಐ ಟಿ ತನಿಖೆ ನಡೆಸಬೇಕಂತ ಒಂದಿಷ್ಟು ಕೂಗುಗಳು ಕೇಳಿ ಬರ್ತಾ ಇತ್ತು. ಇದರ ಮಧ್ಯದಲ್ಲಿ ಮುಖ್ಯಮಂತ್ರಿಯವರು ಎಸ್ ಐ ಟಿ ತನಿಖೆಗೆ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ದೂರು ಮಾತ್ರ ಅಲ್ಲ, ನಮ್ಮ ಪ್ರಕಾರವಾಗಿ ಇಂಟೆಲಿಜೆನ್ಸಿ ವರದಿನೂ ಪಡೆದಿರ್ತಾರೆ, ಆ ಮುಖಾಂತರವಾಗಿ ಆಗಿರ್ಬೋದು ಇವಾಗ ಎಸ್ ಐ ಟಿ ಕೊಟ್ಟಿರೋದು. ಇದರ ಮಧ್ಯೆಯಲ್ಲಿ ಈ ಕರ್ನಾಟಕ ರಾಜ್ಯದ ಒಂದಿಷ್ಟು ಮಾಧ್ಯಮವರು ಎದ್ದು ನಿಂತಿದ್ದಾರೆ, ನ್ಯಾಯ ಪರವೂ ಪರವಾಗಿಯೂ ಕೆಲವರು ಅತ್ಯಾಚಾರ ಪರವಾಗಿಯೂ ನಿಂತಿರ್ತಾರೆ. ಈಗ ಮಾಡ್ತಿರೋ ಸುದ್ದಿ ಏನಂತ ಹೇಳಿದ್ರೆ, ಸೌಜನ್ಯ ಪರ ಹೋರಾಟಗಾರರು ದೇವಸ್ಥಾನದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ, ದೇವಸ್ಥಾನ ನಾವು ಕಸಿದುಕೊಳ್ಳಿಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ಎಂಬ ರೀತಿಯಲ್ಲಿ ಕೆಲವು ಸುದ್ದಿಗಳನ್ನ ಹಂಚ್ತಾ ಇದ್ದಾರೆ. ಒಂದು ಮಾತ್ರ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನಾವು ದೇವಸ್ಥಾನದ ವಿರುದ್ಧ ಹೋರಾಟ ಅಲ್ಲ. ದೇವಸ್ಥಾನ ಹಿಂದೂ ದೇವಸ್ಥಾನ, ಅಲ್ಲಿರೋ ಹಿಂದೂ ದೇವರು ಅಲ್ಲಿರೋದು, ಅದನ್ನು ಪೂಜೆ ಮಾಡ್ತಾ ಇರೋ ಅನ್ಯ ಧರ್ಮೀಯರು ಗೋಡೆ ಮೇಲೆ ದೀಪ ಇಟ್ಟಂಗೆ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನಿಟ್ಟು ಅಲ್ಲಿ ಅನ್ಯ ಧರ್ಮೀಯರು ವ್ಯಾಪಾರ ಮಾಡ್ತಾ ಇರೋ ಕೆಲಸ ನಡೀತಾ ಇದೆ. ವ್ಯಾಪಾರಸ್ಥರು ಅವರು ಏನೇ ಊರನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದವರಲ್ಲ, ವ್ಯಾಪಾರ ಮಾಡಿ ಅವರ ಕುಟುಂಬಕ್ಕೆ ಆಸ್ತಿ ಮಾಡ್ತಾ ಇದ್ದಾರೆ. ಮೊನ್ನೆ ಯಾವುದೊಂದು ಸುದ್ದಿಯಲ್ಲಿ ನೋಡಿದ್ವಿ, ಕಡಿಮೆ ಅಂದ್ರೆ ಮೂವತ್ತೈದು ಲಕ್ಷ ಕೋಟಿ ಆಸ್ತಿಯ ಒಡೆಯ. ಇದನ್ನು ನೀವು ತೋರಿಸಿ ಯಾವ ರೀತಿಯಲ್ಲಿ ಅಂತ, ನಾವಲ್ಲಿ ಆಗಿರುವಂತ ಈ ಪ್ರಭಾವಿ ವ್ಯಕ್ತಿಗಳು ಬಂದು ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಭೂ ಕಬಳಿಕೆ ಆಗಿದೆ, ಇದನ್ನು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ. ಇದಕ್ಕೆ ನ್ಯಾಯ ಬೇಕಂತ ಕೇಳ್ತಾ ಇದ್ದೀವಿ. ಯಾರ ತೇಜೋವಧೆ ಮಾಡ್ತಾ ಇಲ್ಲ, ಎಲ್ಲ ಕಡೆ ಮಾಧ್ಯಮವನ್ನೆಲ್ಲ ಬಂದ್ ಮಾಡಿ ಬರ್ತಾ ಇದ್ದಾರೆ. ಇದರಲ್ಲೇ ಗೊತ್ತಾಗಿದೆ ಇದು ಯಾರಂತ. ಹಾಗಾದ್ರೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲ ದೇಶದ ಒಂದು ಕಡಿಮೆ ಅಂದ್ರೆ ಮುನ್ನೂರ ಐವತ್ತು ಮಾಧ್ಯಮವರಿಗೆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ನಿಲ್ಲಿಸಿದ್ದಾರೆ. ಇವು ಮಾಧ್ಯಮವರು ಭಯ ಬಿದ್ದಿದ್ದಾರೆ, ಒಂದಿಷ್ಟು ವಿಡಿಯೋನ ಡಿಲೀಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವೇನ್ ಮಾಡ್ಬೇಕು ಕೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಮಾಧ್ಯಮವರನ್ನು ದೂರ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಮುನ್ನೂರ ಐವತ್ತು ಮಾಧ್ಯಮವರಿಗೂ ದೊಡ್ಡ ಬಂಡಲು ಕಳಿಸ್ತಾ ಇದ್ದಾರೆ. ಅದು ಎಷ್ಟು ಕೋಟಿ ಖರ್ಚಾಗಿರ್ಬೋದು, ಎಷ್ಟು ಕೋಟಿ ಖರ್ಚು ಮಾಡ್ತಾರೋ, ಹಾಗಾದ್ರೆ ಇದು ಯಾರಾಗಿರ್ಬೋದು, ಈ ಪ್ರಭಾವಿ ವ್ಯಕ್ತಿ ಯಾರಾಗಿರ್ಬೋದು? ಇವರ ವಿರುದ್ಧ ನಮ್ಮ ಹೋರಾಟ.
ಇವರನ್ನು ಕಾನೂನು ಚೌಕಟ್ಟಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು, ಅದು ನಮ್ಮ ಉದ್ದೇಶ. ಅದರೊತ್ತು ದೇವಸ್ಥಾನ ವಿರುದ್ಧ ಅಲ್ಲ ಅಂತ ಹೇಳಲು ನಮ್ಮ ಸೌಜನ್ಯ ಪರ ಹೋರಾಟವನ್ನು ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸೌಜನ್ಯ ಒಂದು ತಂಡ ಅಂದರೆ ಆ ಕಮಿಟಿ ದೇಶದ ಎಲ್ಲೂ ನಾವು ರಚಿಸಿ ರಚಿಸಿಲ್ಲ. ಯಾರಾದರೂ ಸೌಜನ್ಯ ಹೆಸರಲ್ಲಿ ದುಡ್ಡು ಕೇಳ್ತಾ ಇರೋದು ಇಲ್ಲ, ನಾವು ಸೌಜನ್ಯ ಹೋರಾಟ ನಾವು ಮಾಡಿಸಿಕೊಡ್ತೀವಿ, ನಾವು ಮಹೇಶನ್ನಿಗೆ ಮಾತಾಡಿದ್ದೀವಿ, ಇನ್ನೊಬ್ಬರಿಗೆ ಮಾತಾಡಿ ಅಂತ ಹೇಳಿ ಬಂದರೆ ನೇರವಾಗಿ ಒಂದ ಸೌಜನ್ಯ ಹೋರಾಟಗಾರರು ಮಹೇಶನ್ನೇ ಕರೆ ಮಾಡಿ, ಇಲ್ಲ ಗಿರೀಶನ್ನಿಗೆ ಮಾಡಿ, ಇಲ್ಲ ನಮಗೆ ಕರೆ ಮಾಡಿ ಮಾತಾಡುವ ವ್ಯವಸ್ಥೆಯನ್ನು ಮಾಡಿ. ಅದೊರತು ನಾವು ದೇಶದ ಯಾವುದೇ ಭಾಗದಲ್ಲಿ ಇವಾಗಲೇ ಕೆಲವರು ಅಲ್ಲ ನಾವು ಕಮಿಟಿ ರಚನೆ ಮಾಡಿದ್ದೀವಿ, ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಏನೇ ಇದ್ದರೂ ನಮಗೆ ತಂದು ಕೊಡಿ, ನಾವು ಆ ಥರ ಎಲ್ಲೋ ಮಾಡಿಲ್ಲ ಅಂತಲೂ ಈ ಮೂಲಕ ಹೇಳ್ತಾ ಇದ್ದೀವಿ. ಮತ್ತು ಕೆಲವೊಬ್ಬರೆಲ್ಲ ಕಾಡಿಗೆ ಹೋಗಿ ವಿಡಿಯೋ ಮಾಡಿ ಅಲ್ಲ ಅಲ್ಲಿದೆ ಇಲ್ಲಿದೆ ಅಂತ, ಅದು ನಮಗೆ ಮಾಹಿತಿ ಇಲ್ಲ. ಅದು ವಕೀಲರ ಒಂದು ತಂಡ ಮಾಡ್ತಾ ಇರೋದು, ವಕೀಲರ ತಂಡ ಅವರಾಗಿ ಅವರ ಕೆಲಸ ಮಾಡ್ತಾ ಇದ್ದೀವಿ. ನಾವು ಸೌಜನ್ಯ ಪರ ಹೋರಾಟಗಾರರು. ಸೌಜನ್ಯ, ವೇದವಲ್ಲಿ, ಆನೆಮೋತ, padmalatha, ಇಲ್ಲಿ ಸಾವಿರಾರು ಎಕರೆ ಭೂಮಿ ತಂದು ಆ ಭೂಮಿಯನ್ನು ಸ್ವಾಧೀನಪಡಿಸಿ ಬೀದಿಗೆ ಬಂದವರ ಅವರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನು ಇವ ಮೂಲಕ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ತಿಳಿಸಲು ಇಚ್ಛಿಸ್ತಾ ಇದ್ದೇನೆ. ಅದು ಅಲ್ಲದೆ ಕೆಲವೊಂದು ಮಾಧ್ಯಮದಲ್ಲಿ ಸೌಜನ್ಯವನ್ನು ಸಂತೋಷರಾವ್ ಇದನ್ನು ಕೊನೆಗೆ ಅತ್ಯಾಚಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಸುಳ್ಳು ಮಾಹಿತಿಗಳನ್ನು ಹಂಚಬೇಡಿ. ನೀವು ಸ್ವಲ್ಪ ಆದ್ರೂ ಬುದ್ಧಿ ಇರೋ ಮಾಧ್ಯಮದವರ ಆದ್ರೆ ವೈದ್ಯರು ಹೇಳಿರೋದು ಗುಂಪತ್ಯಾಚಾರ, ಒಬ್ಬನಲ್ಲ. ಹಾಗಾದ್ರೆ ಇನ್ನು ಉಳಿದವರು ಎಲ್ಲಿ ಸ್ವಾಮಿ? ಉಳಿದವರು ಎಲ್ಲಿ? ಆ ಮಾಧ್ಯಮದ ಒಂದಿಷ್ಟು ಅದರ ಒಂದು ಗೌರವವನ್ನು ಉಳಿಸಿ. ಕೆಲವೊಂದು ಮಾಧ್ಯಮದಲ್ಲಿ ಕೂತು ಹೋರಾಟಗಾರರ ಫೋಟೋ ವಿಡಿಯೋನ ಹಾಕಿ ಆ.